ಹಾಯ್ ಎಲ್ರಿಗೂ, welcome back to our channel. ನಾನು ನಿಮ್ಮ Sharu ANI. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಟೈಮ್ ಬಂದು ಮೂರು ಗಂಟೆ ಆಗಿದೆ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ಇವಳಿಗೆ ನಮ್ಮ ಮುದ್ದು ಸೊಸೆ ಮುದ್ದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅವ್ರ ಮನೆಯಿಂದನೇ. ನೋಡಿ, ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು, ಅವಳು ಒಬ್ಬಳಿಗೆ ಒಬ್ಳ ಕೈಯಲ್ಲಿ ಸ್ನಾನ ಮಾಡ್ಸೋಕ್ಕಾಗಲ್ಲ. ಅವಳು ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ಯಾರಿಗಾದರೂ ಒಬ್ಳು ಕರೀತಾಳೆ. ಸೊ ಹಾಗೆ ಸೊ ಹಾಗಾಗಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ಬಂದು ನಾನು ಬೆಳಿಗ್ಗೆನೇ ಬಟ್ಟೆ ನೆನೆ ಹಾಕಿದ್ದೆ. ಅಲ್ಲಿಂದ ಬಂದು ನೋಡಿ ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೆ. ಅಷ್ಟರಲ್ಲಿ ಸಂಡೇ ನಾವು ಏನೂ ತಂದಿರಲಿಲ್ಲ ಸ್ಪೆಷಲ್ ಅಂತ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆನೇ ತರ್ತೀನಿ ಅಂತ ಹೇಳಿದರು ಹಸ್ಬೆಂಡ್ ಬಂದು. ಅದಕ್ಕೆ ಬೆಳಿಗ್ಗೆ ಏನು ಬೇಡ ಬಿಡು, ಇವತ್ತು ದೋಸೆ ಬೇರೆ ನೆನೆ ಹಾಕಿದ್ದೀನಿ, ಹಿಟ್ಟು ದೋಸೆ ಹಿಟ್ಟು ಬೇರೆ ಇತ್ತು ಅಂತ ಹೇಳಿಬಿಟ್ಟು ಇವತ್ತು ಬೆಳಿಗ್ಗೆ ಟಿಫನ್ಗೆ ದೋಸೆ ದೋಸೆ ಮಾಡಿದ್ದೆ. ಸೊ ಹಾಗಾಗಿ ಮಧ್ಯಾಹ್ನನೇ ತಂದರು, ಮಟನ್ ತಂದಿದ್ದರು ಇವತ್ತು ಸ್ಪೆಷಲ್ ಅಂತ. ನೋಡಿ, ಒಂದು ಕೆ ಜಿ ಮಟನ್ ತಂದರೆ ನಮಗೆ ಇಬ್ರಿಗೆ ಆಗುತ್ತೆ. ಎರಡು ಟೈಮೂ ಆಗಿಬಿಟ್ಟು ತಿಂದುಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಕಿರುತ್ತೆ, ಅದನ್ನು ಮಾರನೇ ದಿನ ತಿನ್ಕೋತೀವಿ ಅಷ್ಟೇ. ನೋಡಿ, ಒಂದು ಇವಾಗ ಮಟನ್ ರೇಟ್ ಕೂಡ ಜಾಸ್ತಿ ಆಗಿದೆ ಅನ್ಕೋತೀನಿ. ಇವಾಗ ಏಯ್ಟ್ ಹಂಡ್ರೆಡ್ ಏನೋ ಇದೆ ನಮ್ಮ ಏರಿಯಾದಲ್ಲಿ. ಆದರೆ ಇಲ್ಲಿ ಅರಳಿ ಆರ್ಚ್ ಹತ್ರ ಒಬ್ಬ ಒಂದು ಅಂಗಡಿ ಇದೆ, ಅಲ್ಲಿ ಚೆನ್ನಾಗಿ ಮಟನ್ ಇರೋ ಸಿಗುತ್ತೆ. ಸೊ ಹಾಗಾಗಿ ನಾವು ಯಾವಾಗಲೂ ಅಲ್ಲೇ ತರೋದು. ಫೈವ್ ಏಯ್ಟಿ ಏನೋ ಹಾಕ್ಕೊಡ್ತಾರೆ ನಮಗೆ. ಅಂದರೆ ಯಾವಾಗಲೂ ರೆಗ್ಯುಲರಾಗಿ ತಗೋತೀವಿ ಅಂತ ನಮ್ಮ ತಮ್ಮಗೇನೋ ಪರಿಚಯ ಅಂತೆ ಅವರು. ಸೊ ಹಾಗಾಗಿ ರೆಗ್ಯುಲರಾಗಿ ತಗೋತೀವಿ ಅಂತ ಅಲ್ಲಿಂದನೇ ತರ್ತೀವಿ. ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣವಾ, ಅದಕ್ಕೆ ಏನೇನು ಮಸಾಲೆ ಅಂತ ನೋಡ್ಕೊಂಬಿಡೋಣ. ಇವಾಗ ಕಾಯಿ, ಹುರ್ಗಡ್ಲೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ನೋಡ್ಬೋದು. ಇಷ್ಟು ಮಸಾಲೆ ತೊಗೊಂಡಿದ್ದೀನಿ. ನೀವು ಬೇರೆ ಏನಾದರೂ ಹಾಕಿ ಮಾಡೋದಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಒಂದು ಸಲ ನೆಕ್ಸ್ಟ್ ಟೈಮ್ ಮಾಡಿದಾಗ ಟ್ರೈ ಮಾಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿದರೆ ಮಾಡ್ತೀನಿ. ಇವಾಗ ನಾನು ಸ್ವಲ್ಪ ಹುರ್ಗಡ್ಲೆ ಕೂಡ ಹಾಕ್ಕೊಂಡಿದ್ದೀನಿ ಇದಕ್ಕೆ, ನೋಡ್ಬೋದು, ಪುಟಾಣಿ ಅಂತಾರಲ್ವ, ಸೊ ಹಾಗಾಗಿ ಇವಾಗ ಅದನ್ನು ಮಿಕ್ಸಿ ಮಾಡಿಕೊಂಡು ಚೆನ್ನಾಗಿ ಪೇ ನುಣ್ಣಗೆ ರುಬ್ಕೊಂಬಂದುಬಿಡೋಣ. ಇವಾಗ ಇವಾಗ ಒಟ್ಟಿಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ ನಾನು. ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ತೀನಿ ಇವಾಗ. ಅಷ್ಟರಲ್ಲಿ ಇವಾಗ ಗ್ಯಾಸ್ ಹಚ್ಬಿಟ್ಟು ಒಂದು ಬಿಸಿ ಕುಕ್ಕರ್ ಬಿಸಿ ಆಗಲಿ ಅಂತ ಕುಕ್ಕರ್ ಇಟ್ಟಿದ್ದೀನಿ, ನೋಡ್ಬೋದು. ಕುಕ್ಕರ್ ಇವಾಗ ಸ್ವಲ್ಪ ಬಿಸಿ ಆಗಲಿ. ಅದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ನೀವು ನೋಡ್ಬೋದು, ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡೆ, ಅಂದರೆ ಸ್ವಲ್ಪ ಮಟನ್ ಅಲ್ವಾ, ಅದು ಎಣ್ಣೆ ಕೂಡ ಬಿಟ್ಕೊಳ್ಳುತ್ತೆ ಅಂತ. ಸೊ ಹಾಗಾಗಿ ಇವಾಗ ಆಲ್ರೆಡಿ ಒಂದು ಎರಡು ಸ ಎರಡರಿಂದ ಮೂರು ಸಲ ತೊಳ್ಕೊಂಬಂದುಬಿಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಕುಕ್ಕರಲ್ಲಿ ಎಣ್ಣೆ ಹಾಕಿದ್ನಲ್ಲ, ಅದು ಕೂಡ ಕಾ ಬಿಸಿ ಆಗಿತ್ತು ಎಣ್ಣೆ. ಇವಾಗ ಅದಕ್ಕೆ ಒಟ್ಟಿಗೆನೆ ಎಲ್ಲ ತೊಳ್ಕೊಂಬಂದಿದ್ವಲ್ಲ ಮಟನ್ ಹಾಕ್ಕೊಂಬಿಡಿ ಒಟ್ಟಿಗೆನೆ ಎಲ್ಲ ಎಲ್ಲ ಒಟ್ಟಿಗೆನೆ ಹಾಕಿಬಿಟ್ಟು ಅದ್ರ ಜೊತೆಗೇ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಿ.
ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಮಿಕ್ಸ್ ಮಾಡ್ಕೋತೀರಲ್ವ, ಅದು ಮಟನ್ ಇದೆ ಅಲ್ವಾ, ಅದು ಚೆನ್ನಾಗಿ ನೀರು ಬಿಡ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ನ, ಅಷ್ಟರಲ್ಲಿ ಸೊಸೆ ಮುದ್ದು ಬಂದುಬಿಟ್ಟು ಏ ಏ ಅಂತ ಇದ್ಲು. ಅವಳಿಗೇನೋ ಒಂದು ಸಮಾಧಾನ ಮಾಡಿ ಆ ಕಡೆ ಕಳಿಸ್ದೆ, ಇಲ್ಲಾಂದರೆ ಅವಳು ವಾಯ್ಸ್ ಓವರ್ ಕೊಡೋಕ್ಕೆ ಬಿಡಲ್ಲ ನನಗೆ, ಹಂಗೆ ಮಾಡ್ತಾಳೆ. ಇಲ್ಲ ಅವಳು ಇಲ್ದಿರೋ ಟೈಮಲ್ಲಿ ನಾನು ಕೊಡ್ಕೋಬೇಕು, ಇಲ್ಲಾಂದರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾಳೆ. ಇವಾಗ ಅದನ್ನು ಬಿಟ್ಟಾಕಿ ಇವಾಗ ಇಲ್ಲಿ ನೋಡ್ಕೊಂಬಿಡೋಣ. ನೋಡಿ, ಉಪ್ಪು ಅರಿಶಿನ ಹಾಕಿದ್ದೀನಲ್ವ, ಚೆನ್ನಾಗಿ ಮಟನ್ನು ನೀರು ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡಿ, ಅಂದರೆ ಮುಚ್ಚಿಬಿಡಿ. ಅದು ಕುಕ್ಕರ್ ಮುಚ್ಚಿಬಿಟ್ಟು ಅದು ನೀ ಚೆನ್ನಾಗಿ ನೀರು ಬಿಡೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದು ನೀರಲ್ಲಿ ಉಪ್ಪು ಮತ್ತು ಅರಿಶಿನ ಎಣ್ಣೆ ಎಲ್ಲ ನೀರು ಚೆನ್ನಾಗಿ ಬಿಡ್ಕೋವರೆಗೂ ಚೆನ್ನಾಗಿ ಬೇಯಿಸ್ಕೊ. ನೋಡಿ ಎಷ್ಟು ಚೆನ್ನಾಗಿ ಕುದಿದೆ ಅಂತ ನೀವು ನೋಡ್ಬೋದು. ಇವಾಗ ಚೆನ್ನಾಗೆ ನೀರು ಬಿಟ್ಕೊಂಡಿದೆ ಅಲ್ವಾ, ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಣ್ಣೆ ಜೊತೆ ಅರಿಶಿನ ಉಪ್ಪು ಎಲ್ಲ ಚೆನ್ನಾಗಿ ಮಟನ್ಗೆ ಇಟ್ಕೋಬೇಕು. ಸೊ ಹಾಗಾಗಿ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆನ ಆ್ಯಡ್ ಮಾಡಿ. ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ನಾನು ಇಲ್ಲಿ ಎರಡು ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರು ತೊಗೊಂಡಿದ್ದೀನಿ. ನಿಮ್ಮ ಖಾರ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ನೀವು ನೋಡ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಮಟನ್ ಸಾರು ಮಾಡ್ತೀನಲ್ವ, ಸ್ವಲ್ಪ ಖಾರ ಜಾ ಸ್ವಲ್ಪ ಮುಂದಿಟ್ಟು ಮಾಡಬೇಕು. ಸೊ ಹಾಗಾಗಿ ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರು ತೊಗೊಂಡಿದ್ದೀನಿ. ಹಾಗೆ ಮನೇಲೇ ಮಾಡಿರುವಂಥ ಸಾಂಬಾರು ಪೌಡ್ರು, ಅಂದರೆ ನಿಮ್ಗೆ ಆಲ್ರೆಡಿ ನಾನು ಸಾಂಬಾರು ಪೌಡ್ರು ಅಂತ ಎಲ್ಲ ಸಾಂಬಾರುಗಳಿಗೂ ಯೂಸ್ ಮಾಡ್ತೀನಲ್ವ, ನಾನು ಅದನ್ನೇ ಇವಾಗ ಮಟನ್ಗೂ ಯೂಸ್ ಮಾಡ್ಕೋತಾ ಇದ್ದೀನಿ. ಎಲ್ಲಕ್ಕೂ ನಾನು ಅದು ಅದೊಂದೇ ಮಟನ್ ಮಟನ್ ಆಗಿರಲಿ, ಚಿಕನ್ ಆಗಿರಲಿ, ಬೇಳೆ ಸಾರಾಗಿರಲಿ, ನಾನು ಏನು ಮಾಡಿದ್ರೂ ಇದೇ ಸಾಂಬಾರು ಪೌಡ್ರು ಯೂಸ್ ಮಾಡ್ಕೊಳ್ಳೋದು. ನಿಮಗೇನಾದರೂ ಇದ್ರ ರೆಸಿಪಿ ಬೇಕಿದ್ದರೆ ನಾನು ನೆಕ್ಸ್ಟ್ ಮಾಡ್ತೀನಲ್ವ, ಆವಾಗ ನಿಮಗೆ ಪಕ್ಕ ನಾನು ಶೇರ್ ಮಾಡೇ ಮಾಡ್ತೀನಿ ಸಾಂಬಾರು ಪೌಡ್ರು. ಸೊ ಹಾಗಾಗಿ ಇವಾಗ ಅದನ್ನು ಕೂಡ ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಚಿಲ್ಲಿ ಪೌಡ್ರು, ಮಸಾಲೆ, ಸಾಂಬಾರು ಪೌಡ್ರು ಎಲ್ಲ ಹಾಕಿದ್ದೀವಲ್ಲ, ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ನೋಡಿ ಎಣ್ಣೆ ಎಲ್ಲ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ಅಂತ. ಇದು ಮಿಕ್ಸ್ ಮಾಡಿಕೊಂಡು ಒಂದು ಮೂರು ನಿಮಿಷ ಬಿಟ್ಟಿದ್ದೆ ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು. ಇವಾಗ ಅದನ್ನು ಓಪನ್ ಮಾಡಿ ನೋಡಿದಾಗ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿತ್ತು. ಇವಾಗ ಇದು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಎಷ್ಟು ಬೇಕು ಅಂತ. ನಾನು ನೋಡಿ ಇವಾಗ ಜಾರು ಮಸಾಲೆ ರುಬ್ಬಿಟ್ಟು ರುಬ್ಬಿಟ್ಕೊಂಡಿದ್ವಲ್ಲ ಜಾರು, ಅದನ್ನೇ ತೊಳೆದ್ಬಿಟ್ಟು ಒಂದು ಜಾರ್ ಫುಲ್ ಹಾಕ್ಕೊಂಡೆ. ನೋಡ್ಬೋದು, ಒಂದು ಜಾರ್ ಫುಲ್ ಹಾಕ್ಕೊಂಡಿದ್ದೀನಿ, ಅಷ್ಟೇ ಸಾಕಾಯಿತು ನನಗೆ, ಮತ್ತೇನು ಹಾಕ್ಕೊಳ್ಳಿಲ್ಲ. ನನಗೆ ಇದೇ ಇಷ್ಟೇ ನೀರು ಸಾಕು ಅನ್ನಿಸ್ತು. ಎರಡು ಟೈಮ್ ಇಬ್ಬರೇ ಅಲ್ವಾ, ಎಷ್ಟು ತಿನ್ನೋದಿದ್ರೆ ಎಷ್ಟು ತಿಂತೀವಿ ನಾವು. ಸೊ ಹಾಗಾಗಿ ಮಸಾಲೆ ಕೂಡ ಕಡಿಮೆನೇ ಮಾಡ್ಕೊಂಡಿದ್ದೆ.
ಸಾಕು ಅಂತ ಅಂದ್ಕೊಂಡು ನೋಡ್ಬೋದು. ನಾನು ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅನ್ನಿಸ್ತು. ಇವಾಗ ಇದು ಚೆನ್ನಾಗಿ ಬೇಯಿದ್ರೆ ಮಟ್ ಮಟನ್ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಬಿಡುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಇಷ್ಟು ಸಾಕು ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿ ಮಟನ್ ಅಂಗಡಿಯಿಂದ ತರ್ತೀವಲ್ವ, ಅಲ್ಲಿ ಮಟನಿಗೆಲ್ಲ ಸ್ವಲ್ಪ ಕಣ್ಣು ದೃಷ್ಟಿ ಎಲ್ಲರೂ ನೋಡಿರ್ತಾರಲ್ವ. ಸೊ ಹಾಗಾಗಿ ನಾವು ಯಾವಾಗಲೂ ಒಂದು ಚಾಕು ಇರುತ್ತಲ್ವ, ಈ ಥರ ದೃಷ್ಟಿ ತೆಗಿತೀವಿ ಸಾಂಬಾರುಗಳಿಗೆ. ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ ಮತ್ತು ನೀವು ಅನ್ಕೋಬೇಡಿ, ನಾವು ಯಾವಾಗಲೂ ಇದೇ ಈ ಥರನೇ ಮಾಡೋದು. ಇಲ್ಲಾಂದರೆ ಹೊಟ್ಟೆ ಗಿಟ್ಟೆ ನೋವು ಏನೂ ಬರಲ್ಲ, ತಿಂತೀವಲ್ಲ ಏನೂ ಅನಿಸಲ್ಲ. ಸೊ ಹಾಗಾಗಿ ಚೆನ್ನಾಗಿ ತಿನ್ಬೋದು ಅಂದ್ಕೊಂಡು ಫಸ್ಟೇ ದೃಷ್ಟಿ ತೆಗ್ದುಬಿಡ್ತೀವಿ. ಆಮೇಲೆ ಉಪ್ಪು ನೋಡ್ಕೊಳ್ಳಿ, ಚೆನ್ನಾಗಿ ಸರಿ ಇದೆಯೋ ಇಲ್ವೋ ಅಂತ ಉಪ್ಪು ನೋಡ್ಕೊಳ್ಳಿ. ನಂದು ತಗೋ ನೋಡಿದ್ವಲ್ಲ, ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂವರಿಂದ ನಾಲ್ಕು ವಿಸಲ್ ಕೂಗಿಸ್ದೆ ಅಷ್ಟೇ. ಅಂದರೆ ನೋಡ್ಕೊಳ್ಳಿ, ಸ್ವಲ್ಪ ಬಲ್ತಿದ್ಯಾ ಸ್ವಲ್ಪ ಎಳೆದಿದೆಯಾ ಮಟನ್ನು ಅಂತ ನೋಡಿಕೊಂಡು ಅದ್ರ ಮೇಲೆ ನೀವು ವಿಸಲ್ ಹೊಡ್ಸ್ಕೊಳ್ಳಿ. ಇದು ಸ್ವಲ್ಪ ಮೀಡಿಯಮ್ ಇತ್ತು, ಸೊ ಹಾಗಾಗಿ ಒಂದು ನಾಲ್ಕು ವಿಸಲ್ ತೆಗೆಸ್ಕೊಂಡೆ. ಇದೊಂದು ವಿಸಲ್ ಬರೋ ಅಷ್ಟರಲ್ಲಿ ಪಾತ್ರೆಗಳು ತೊಳ್ಕೊಂಬಿಡೋಣ ಅಂತ ನೋಡಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡ್ಬಿಟ್ಟಿದ್ದೆ. ಆಲ್ರೆಡಿ ನಮ್ಮ ಓನರ್ ಆಂಟಿ ಹೇಳಿಬಿಟ್ಟಿದ್ರು ನಮಗೆ, ನೀರಿನ ಸಮಸ್ಯೆ ಇದೆ, ಅವಾಗಿನ ಕೆಲಸ ಆವಾಗಲೇ ಮುಗಿಸ್ಕೊಳ್ಳಿ, ಬೇಸಿಗೆ ಬೇರೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದರು. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ಅಷ್ಟರಲ್ಲಿ ಕುಕ್ಕರೆಲ್ಲ ತಣ್ಣಗಾಗಿತ್ತು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನಾನು ಹಾಕಿರೋದು ಅಷ್ಟು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಂತ ನೀವು ನೋಡ್ಬೋದು. ಇದ್ರ ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆ ಇದ್ದರೆ ವಾವ್, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಮಟನ್ ಸಾರು, ರಾಗಿ ಮುದ್ದೆ, ಅದು ನಿಂಬೆ ಹಣ್ಣು, ಸೌತೆಕಾಯಿ, ಈರುಳ್ಳಿ ಇಟ್ಬಿಟ್ರೆ ಸೈಡಿಗೆ ಸಖತ್. ಒಂದೆರಡು ತುತ್ತು, ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ಅಂತೂ ಪಕ್ಕ ತಿಂದೇ ತಿಂತೀರ. ಅಂದರೆ ನಾನು ಮಾಡೋ ವಿಧಾನದಲ್ಲಿ ಒಮ್ಮೆ ನೀವು ಮಟನ್ ಸಾರು ಟ್ರೈ ಮಾಡಿ ಅಂತ ಅನ್ಕೋತೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತಲೂ ಕೂಡ ಅನ್ಕೋತೀನಿ. ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಹೊಸ ಹೊಸ ವಿಡಿಯೋಸ್ಗೆ ಮಾಡೋಕ್ಕೆ ನೀವೊಂದು ಲೈಕ್ ಕೊಟ್ಟರೆ ಎಷ್ಟೊಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ, ನೀವು ಮತ್ತೆ ನಾಳೆ ಹೊಸ ವಿಡಿಯೋ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. ಇವಾಗ ಹೋಗಿ ಬರಲಾ, ಬಾಯ್.